ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ಭಾಳ ಮಸ್ತಾಗಿರುವಂತಹ ಬಾಳೆಕಾಯಿ ಬಜ್ಜಿಯನ್ನು ನಿಮಗೆ ತೋರ್ಸಾಕತ್ತೀವ್ರಿ. ಸಂಜೆ ಮುಂದೆ ಈ ದಿನದಾಗ್ರಿ ಭಾಳ ಮಸ್ತಾಗಿ ಎಲ್ಲರೂ ಕುಂತು ಎಂಜಾಯ್ ಮಾಡಿ ತಿನ್ನುವಂತಹ ಈ ಒಂದು ಬಜ್ಜಿಯನ್ನು ನೀವು ತಪ್ಪಲಾರ್ದ ನಮ್ಮ ವಿಡಿಯೋ ನೋಡಿದ ಮೇಲೆ ಟ್ರೈ ಮಾಡಬೇಕ್ರಿ. ಅಟ್ಟು ಚಲೋ ಇರ್ತಾವು, ಅದಕ್ಕೆ ನಾವು ಗ್ಯಾರಂಟಿ ರೀ. ಹಾಗಾದ್ರೆ ನೀವೇನ್ರಿ ನಮ್ಮ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂತಂದ್ರೆ ಚಲೋ ಕೆಲಸಕ್ಕೆ ಭಾಳ ತನಕ ಕಾಯಬಾರ್ದು, ಅದಕ್ಕೆ ಜಲ್ದಿನ ಮಾಡಿಬಿಡ್ರಿ. ಆಮೇಲೆ ಹೆಂಗೆ ಮಾಡೋದು ಅಂಥೇಳಿ ನೋಡೋದಾದ್ರೆ ರೀ, ಒಂದು ಎರಡು ಹಸಿ ಬಾಳೆಕಾಯಿ ರಾ ಬನಾನಾನ ನಾವು ತೊಗೊಂಡ ಅದ್ರ ಮುಂದೆ ಹಿಂದೆ ಈ ರೀತಿ ಕಟ್ ಮಾಡಿ ತಗೊಳ್ಬೇಕ್ರಿ. ಒಳಗೆ ಬರೋಬ್ಬರಿಯಾಗಿ ಹಸಿ ಐತಿ, ನೀವು ನೋಡಕತ್ತೀರಿ. ಇಂಥ ಕಾಯಿಯನ್ನು ನೀವು ತೊಗೊಂಡ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡ ಮ್ಯಾಗಿಂದ ಅದನ್ನು ತುರಿದು ತೆಗಿಬೇಕಂದ್ರೆ ರೀ ಅದ್ರ ಸಿಪ್ಪೆ ಇರ್ತೈತ್ರಲ್ಲ, ಅದನ್ನು ಭಾಳ ಒತ್ತೆ ತೆಗಿಯಂಗಿಲ್ಲ ರೀ. ಮ್ಯಾಗಿಂದ ಮ್ಯಾಗಿಂದ ಇಷ್ಟ ನೀವು ತಕ್ಕೊಂಡ ಬರೋಬ್ಬರಿಯಾಗಿ ಇಟ್ಕೊಂಬಿಡ್ರಿ. ಮುಂದಕ್ಕೆ ಒಂದು ಖಾರಕ್ಕಲ್ಲೊಳಗೆ ಹಸಿ ಮೆಣಸಿನ್ಕಾಯಿ ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಅಷ್ಟೇ ತಗೋರಿ, ಖಾರಕ್ಕೆ ತಕ್ಕನಾಗಿ ತಗೋರಿ. ಆಮೇಲೆ ನೆಕ್ಸ್ಟ್ ಅದಕ್ಕೆ ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಕರಿಬೇವನ್ನು ಸೇರಿಸಿ ಚಲೋತ್ತಂಗಿ ಕುಟ್ಟಾಕ ಟ್ರೈ ಮಾಡಿರಿ. ಯಾಕಂತಂದ್ರೆ ನೀವು ಹಂಗೆ ಬಜ್ಜಿ ಮಾಡಿದ್ರಿ ಅಂತಂದ್ರೆ ನಿಮ್ಗೆ ಟೇಸ್ಟ್ ಅನ್ಸಂಗಿಲ್ಲ. ಹಸಿಮೆಣ್ಸಿಕಾಯಿ ಖಾರದ ಸ್ವಲ್ಪ ಫ್ಲೇವರ್ ಇದ್ರೆ ಬರೋಬ್ಬರಿ. ಮುಂದಕ್ಕೆ ರೀ ಇದ್ರಾಗ ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮತ್ತೊಂದು ಈಟ್ ಅದನ್ನು ಚಲೋತ್ನಂಗಿ ಜಜ್ಜಿ ಬರೋಬ್ಬರಿಯಾಗಿ ರೆಡಿ ಮಾಡ್ಕೊಂಡು ಇಟ್ಕೊಂಡು ಬಿಡ್ನೋರಿ. ಇನ್ನು ಮುಂದಕ್ಕೆ ಏನು ಮಾಡಿರಿ, ಒಂದು ಮಿಕ್ಸಿಂಗ್ ಬೌಲ್ದಾಗ 1 ಕಪ್ಪಷ್ಟು ನಾವು ಕಡಲೆ ಹಿಟ್ಟು, ನೀವು ಸ್ವಲ್ಪ ಜಾಸ್ತಿ ತೊಗೊಂಡ್ರು ನಡಿತೈತ್ರಿ. ಆಮೇಲೆ ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ರಿ. ಆಮೇಲೆ ಅದಕ್ಕೆ ಇದೇಗೇನು ಜಜ್ಜಿಟ್ಟಿದ್ರಲ್ಲ ಆ ಖಾರ ಹಾಕಿದ ನಂತರ ಸ್ವಲ್ಪ 1/4 ಟೀ ಸ್ಪೂನಷ್ಟು ನಾವಿಲ್ಲಿ ಕೆಂಪು ಖಾರದ ಪುಡಿಯನ್ನು ಹಾಕೋನು. ಹಂಗೆ ಒಂದಿಟ್ಟು ಅರಿಶಿನ ಪುಡಿಯನ್ನು ನೋಡ್ಕೊಂಡು ಹಾಕಿ ಕೈಯೊಳಗೆ ಒಂದಿಟ್ಟು ಅಜ್ವಾನನ್ನು ಚಲೋ ತಂಗಿ ರೀತಿ ತಿಕ್ಕಿ ಹಾಕ್ರಿ. ಇದರಿಂದ ಭಾಳ ಮಸ್ತಾಗಿರುವಂತಹ ಫ್ಲೇವರ್ ಬರ್ತೈತ್ರಿ. ಮುಂದಕ್ಕೆ ಸ್ವಲ್ಪ ಅಂದ್ರೆ ಸ್ವಲ್ಪ ಅಡುಗೆ ಸೋಡಾನ ಸೇರಿಸಿ 1 ಟೇಬಲ್ ಸ್ಪೂನಷ್ಟು ಕಾದಿರುವಂತಹ ಎಣ್ಣೆಯನ್ನು ಹಾಕ್ರಿ. ಹಾಕಿ ಇದನ್ನು ಮಿಕ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿರಿ. ಆಮೇಲೆ ಆಗಲೇ ಹೇಳ್ದಂಗೆ ಈ ಖಾರ ಹಾಕಿ ಮಾಡೋದ್ರಿಂದ ಭಾಳ ಮಸ್ತ್ ಆಗ್ತಾವ್ರಿ. ನೀವು ಒಂದು ಸಲ ಟ್ರೈ ಮಾಡಿದ ಮೇಲೆ ನಿಮಗೆ ಗೊತ್ತಾಗ್ತೈತ್ರಿ. ಇನ್ನು ಒಂದು ಅರ್ಧ ಕಪ್ಪಷ್ಟು ನೀರನ್ನು ನಾವಿಲ್ಲಿ ಸೇರ್ಸೋಣ. ಅರ್ಧ ಕಪ್ ನೀರು ಸೇರಿಸಿ ಹಿಟ್ಟನ್ನು ಕಲ್ಸಾಕ ಶುರು ಮಾಡೋರಿ. ಚಲೋತ್ನಂಗೆ ನೀವು ಹಿಂಗೆ ಬೀಟ್ರಲ್ಲೇ ಮಾಡ್ಬೋದಿಲ್ಲ, ಕೈಲೇ ಚಮಚಲೆ ಯಾವ್ದು ಬೇಕಾದ್ರಲ್ಲೇ ಮಾಡಿರಿ. ಒಟ್ಟು ಅದನ್ನು ಗರ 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 ಅಂತೇಳಿ ತಿರುಗಿಸಿ ಚಲೋತ್ನಂಗೆ ಮಿಕ್ಸ್ ಮಾಡಿದ ನಂತರ ಇನ್ನೊಂದು ಈಟ ನೀರು ಹಾಕೋಣರಿ. ಅಷ್ಟ ಹಾಕಿ ಮತ್ತೊಮ್ಮೆ ಈ ರೀತಿಯಾಗಿ ಹಿಟ್ಟು ಕಾಣಬೇಕ್ರಿ. ಅಲ್ಲಿ ತನಕ ನೀವು ಅದನ್ನು ಚಲೋತ್ತಂಗಿ ಕೈಯಿಂದ ಬರಬ್ಬರಿಯಾಗಿ ತಿರುವಾಡಿ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕಾಕತ್ರಿ. ಇನ್ನು ಮುಂದಕ್ಕೆ ಏನ್ರಿ ಅಂತಂದ್ರೆ ಆಗಲೇ ಏನು ಬಾಳೆಕಾಯಿ ಐತ್ರಲ್ಲ, ಆ ಬಾಳೆಕಾಯಿಯನ್ನು ಈ ರೀತಿಯಾಗಿ ನೀವು ಸ್ಲೈಸಸ್ ಆಗಿ ಮಾಡ್ಕೊಳ್ಬೇಕಾಕತ್ರಿ. ಉದ್ದದಾಗಿ ನೀವು ಸಣ್ಣ ಸಣ್ಣ ಗುಂಡು ಗುಂಡು ಮಾಡ್ತಂದ್ರೆ ಹಂಗೂ ನಡಿತೈತ್ರಿ, ಆದ್ರೆ ಉದ್ದ ಈ ರೀತಿಯಾಗಿ ಮಾಡಿ ನೋಡ್ರಿ. ಆಮೇಲೆ ಎರಡ ಬಾಳೆಕಾಯಿ ಯಾಕ್ರಿ ಭಾಳಷ್ಟು ಮಾಡ್ಬೇಕಲ್ಲ ಅಂತ ಅಂದ ಕೂಡಲೇ ನಿಮ್ಗೆ ಗೊತ್ತಾಕತಿ ಎಷ್ಟು ಬಜ್ಜಿ ಆಗ್ತಾವು ಅಂಥೇಳಿ. ನಾನು ಹಾಗೆ ಅಂದ್ಕೊಂಡಿದ್ದೇನೆ ರೀ, ಎರಡ ಯಾಕೆ ಮಾಡತ್ತೀರಿ ಅಂಥೇಳಿ ನಾನು ಕೇಳಿದ್ನಿ. ಆದ್ರೆ ನಮ್ಮಮ್ಮ ಹೇಳಿದ್ರಿ ನೋಡೋಕ್ಕೆ ಗಪ್ಪಪ್ಪ ಅಂಥೇಳಿ. ಈಗ ಒಂದು ಸ್ವಲ್ಪ ಏನಕ್ಕೆ ಆದತ್ಲೋ ಚೆಕ್ ಮಾಡಿ ಆಮೇಲೆ ಈ ರೀತಿ ಬಾಳೆಕಾಯಿ ಸ್ಲೈಸಸನ್ನು ಹಿಟ್ಟಿನಾಗ ಎದ್ದಿ ಆಮೇಲೆ ಎಕ್ಸ್ಟ್ರಾ ಏನರೇ ಉಳಿದಿತ್ತಂದ್ರೆ ಈ ರೀತಿ ದಂಡಿಗೆ ಸರಿಸಿ ನೀವು ಎಣ್ಣೆಯೊಳಗೆ ಕರಿಯಕ್ಕೆ ಬಿಡಬೇಕಾಕೈತ್ರಿ. ಹಿಂಗೆ ಎಲ್ಲನೂ ನೀವು ಚಲೋ ತಂಗಿನ ಕರದ ಅಂದ್ರೆ ತಕ್ಕೋಬೇಕ್ರಿ. ಬರೋಬ್ಬರಿಯಾಗಿ ಒಂದೀಟ ಎಣ್ಣೆ ಕಾದಿದ ಗುಳ್ಳಿ ಸ್ವಲ್ಪ ಕಡಿಮೆ ಆದ್ಮೇಲೆ ಅವನ್ನ ಹಿಂಗೆ ತಿರುಗಿಸ್ರಿ. ಆಮೇಲೆ ಮ್ಯಾಲ ಕೆಳಗ ಕೆಳಗ ಮ್ಯಾಲ ಮಾಡ್ಕೊಂತ ಇರ್ರಿ. ಚಲೋ ತಂಗಿ ಈ ರೀತಿ ಬಂದು ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಬಾಳೆಕಾಯಿ ಬಜ್ಜಿ. ಅದು ಈ ದಿನದಾಗ ಸಂಜೆ ಮುಂದೆ ಭಾಳ ನೀವು ಎಂಜಾಯ್ ಮಾಡ್ಕೊಂಡು ತಿನ್ಬೋದಂತಹ ಬಾಳೆಕಾಯಿ ಬಜ್ಜಿ ರೆಡಿ ಆಗ್ತಾರೆ. ನೀವು ನೋಡ್ಬೋದು, ಬರಬ್ಬರಿಯಾಗಿ ಬರತ್ತಾವು. ಮತ್ತು ನಿಮ್ಗೆ ಹಂಗೆ ಬಾಳೆಕಾಯಿ ಬಜ್ಜಿ ಒಬ್ಬರಿಗೆ ಇಷ್ಟ ಆಗಂಗಿಲ್ಲ ರೀ. ಅದಕ್ಕಂತ ಹೇಳಿನ ಹಸಿ ಖಾರ ಹಾಕಿ ಮ್ಯಾಲೊಂದು ಈಟ ಪುಡಿ ಖಾರ ಹಾಕಿ ಚಲೋ ತಂಗಿನ ತೋರಿಸಿದ್ದೀವಿ. ಒಮ್ಮೆ ತಪ್ಪಲಾರ್ದ ಟ್ರೈ ಮಾಡಿರಿ. ಆಮೇಲೆ ನೋಡಿರಿ, ಏಕದಮ್ ಪದ್ಧತಿ ಸರಿಯಾಗಿ ಅಂತೂ ಬರತ್ತಾವ. ಇದನ್ನು ಮತ್ತೊಮ್ಮೆ ಎಣ್ಣೆ ಕಾಸ್ಬೇಕು ಪ್ರತಿ ಸಲ ಅಂತ ಏನೂ ಇಲ್ರಿ. ಚಲೋ ತಂಗಿ ನೀವು ಒಂದಾದ್ಮೇಲೆ ಒಂದಾದ್ಮೇಲೆ ಆರಾಮ್ ಸರಿಯಾಗಿ ಎಣ್ಣೆಗೆ ಬಿಟ್ಟು ತಕ್ಕೊಳ್ಬೋದು ರೀ. ಹಿಂಗೆ ನೀವು ನಾಲ್ಕ ಬಿಡ್ತಿರೋ ಐದಾರು ಬಿಡ್ತಿರೋ ನಿಮ್ಮ ಇಷ್ಟ ರೀ. ಚಲೋ ತಂಗಿ ಎಣ್ಣೆ ಒಳಗೆ ಬಿಟ್ಟು ಒಟ್ಟು ಕರ್ದ ತಕ್ಕೊಂಬಿಡ್ರಿ. ಒಂದ ಬಾಳೆಕಾಯಿ ಇದ್ರೂ ಸಾಕ್ರಿ, ಆರಾಮ್ ಸರಿಯಾಗಿ ಎರಡು ಮೂರು ಮಂದಿ ನೀವು ಭಾಳ ಇಷ್ಟಪಟ್ಟು ಇವನ್ನ ತಿಂತೀರಿ. ತೀತಿರ್ಲೆ ಇಟ್ಟು ಚಲೋ ತಂಗಿ ಆಗ್ತಾವು. ಇನ್ನು ನೀವು ಯಾವ ರೀತಿ ಬಾಳೆಕಾಯಿ ಬಜ್ಜಿಯನ್ನು ಮಾಡ್ತೀರಿ ಅನ್ನೋದನ್ನು ನಮ್ಮ ಕಮೆಂಟ್ ಸೆಕ್ಷನ್ನಾಗ ಬರೆದು ತಿಳಿಸ್ರಿ. ಹೊಸ ವಿಧಾನ ಏನ್ರಿ ಸಿಕ್ತು ಅಂತಂದ್ರೆ ನಾವು ಟ್ರೈ ಮಾಡ್ತೀವಿ. ಹಂಗೆ ಈ ಒಂದು ವಿಧಾನನು ನೀವು ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳೋದು ಮರೆಯಕ್ಕೆ ಹೋಗಬೇಡ್ರಿ. ಅಕಸ್ಮಾತ್ ನಿಮಗೆಲ್ರಿ ಹಿಟ್ಟದು ಸಾಲಿಲ್ಲ ಅಂತಂದ್ರೆ ನೀವು ಮತ್ತೊಮ್ಮೆ ಒಂದು ಹಿಟ್ಟು ಎಕ್ಸ್ಟ್ರಾ ಹಿಟ್ಟು ಹಾಕಿ ಮಾಡ್ಕೊಳ್ಬೋದು ರೀ. ಅತಿ ಸುಲಭವಾಗಿ ಬರಬರಿ ಆಗ್ತಾವೆ. ಯಾಕಂತಂದ್ರೆ ನೋಡಿರಿ, ಒಂದ ಬಾಳೆಕಾಯಿಲಿನ ಹಿಟ್ಟು ಅದು, ಇನ್ನು ಇನ್ನೊಂದು ಬಾಳೆಕಾಯಿನ ಮಾಡ್ರೆ ಎಟ್ಟು ಆಗ್ತಾವೆ ರೀ, ಗೊತ್ತಾತಿರಲ್ಲ. ಇವು ಬರೀ ಒಂದ ಬಾಳೆಕಾಯಲ್ಲಿ ನಿಮಗೆ ನಾವು ತೋರಿಸಿದೀವಿ ಇನ್ಕತನ. ಇಟ್ಟು ಚಲೋ ತಂಗಿ ಭಾಳ ಮಸ್ತಾಗಿ ಬಾಳೆಕಾಯಿ ಬಜ್ಜಿಗಳನ್ನು ನೀವು ಟ್ರೈ ಮಾಡಿ. ಹಂಗೆ ನಮ್ಮ ಚಾನಲ್ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳ್ರಿ ಅಂತ ಹೇಳ್ತಾ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು.